ಚನ್ನಮ್ಮನ ಕಿತ್ತೂರು ತಾಲೂಕು ಪಂಚಾಯತ್ ಕಾರ್ಯಾಲಯ ಕಿತ್ತೂರಲ್ಲಿ ಶ್ರೀರಾಮಲಿಂಗಪ್ಪ ಕೆ. ವನ್ನರ್ ಕಾರ್ಯದರ್ಶಿಗಳು, ಗ್ರಾಮ ಪಂಚಾಯತ್ ಉಗರಕೋಡ್ ಇವರ ವಯೋಸೇವಾ ನಿವೃತ್ತಿ ದಿನಾಂಕ 31-7-2025ರಂದು ಹೊಂದಿರುವ ಪ್ರಯುಕ್ತ ಸದರಿಯವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಕಿತ್ತೂರು ಅವರ ಅಧ್ಯಕ್ಷತೆಯಲ್ಲಿ ತಾಲೂಕು ಪಂಚಾಯತ್ ಕಾರ್ಯಾಲಯ ಕಿತ್ತೂರು ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದು, ಸದರಿ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಕಿತ್ತೂರಿನ ಸಹಾಯಕ ನಿರ್ದೇಶಕರು ನರೇಗಾ ಹಾಗೂ ಪಂಚಾಯತ್ ರಾಜ್ರವರು, ತಾಲೂಕು ಪಂಚಾಯತ್ ವಿವಿಧ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಹಾಗೂ ಗ್ರಾಮ ಪಂಚಾಯತ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಕಾರ್ಯದರ್ಶಿಗಳು, ಎಸ್ಡಿಎಗಳು, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಹಾಜರಿದ್ದು, ಎಲ್ಲರ ಸೇವೆಯಿಂದ ನಿವೃತ್ತಿ ಹೊಂದಿದ ಸರಳ ಸಜ್ಜನ, ಶಾಂತ ಸ್ವಭಾವದ ಪ್ರಾಮಾಣಿಕ ವ್ಯಕ್ತಿಗಳು ಆದ ಶ್ರೀ ರಾಮಣ್ಣ ವನ್ನೂರ್ ಕಾರ್ಯದರ್ಶಿಗಳು, ಗ್ರಾಮ ಪಂಚಾಯತ್ ಉಗರಕೋಡು ಇವರಿಗೆ ಕಾರ್ಯಕ್ರಮದಲ್ಲಿ ಹಾಜರಿದ್ದವರೆಲ್ಲರಿಗೂ ಸದರಿಯವರಿಗೆ ಅಭಿನಂದನೆಗಳು ಹಾಗೂ ಶುಭಾಶಯಗಳನ್ನು ತಿಳಿಸಿ, ನಿಮ್ಮ ನಿವೃತ್ತಿ ಜೀವನ ಸುಖಕರ, ಸಂತೋಷಕರ ಹಾಗೂ ಆರೋಗ್ಯಕರವಾಗಿರಲಿ ಅಂತ ಶುಭ ಹಾರೈಸುವುದರೊಂದಿಗೆ ಹೃದಯಪೂರ್ವಕವಾಗಿ ಬೀಳ್ಕೊಟ್ಟರು. ಸದರಿಯವರು ಮಂಡಳ ಪಂಚಾಯಿತಿ ಅವಧಿಯಲ್ಲಿ ಕ್ಲರ್ಕ್ ಆಗಿ ಸೇವೆಗೆ ಸೇರಿ ಸುಮಾರು ವರ್ಷಗಳ ಸೇವೆ ಸಲ್ಲಿಸಿದ ನಂತರ ಸನ್ನ 2007ರಲ್ಲಿ ಗ್ರಾಮ ಪಂಚಾಯತ್ ಕಾರ್ಯದರ್ಶಿಗಳಾಗಿ ಪದೋನ್ನತಿ ಹೊಂದಿ ಗ್ರಾಮ ಪಂಚಾಯತ್ ತಿಗಡಿ, ಗ್ರಾಮ ಪಂಚಾಯತ್ ವಕ್ಕುಂದ, ಗ್ರಾಮ ಪಂಚಾಯತ್ ನಿಚ್ಚಣಿಕಿ, ಗ್ರಾಮ ಪಂಚಾಯತ್ ಕುಲವಳ್ಳಿ, ಗ್ರಾಮ ಪಂಚಾಯತ್ ಉಗರಕೋಡ್ ಹೀಗೆ ವಿವಿಧ ಗ್ರಾಮ ಪಂಚಾಯತ್ಗಳಲ್ಲಿ ಸುಮಾರು 35 ವರ್ಷಗಳಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದರು.
ನೆಕ್ಸ್ಟ್.